ಮಾರ್ಗದರ್ಶಕರಾಗಿರ್ತಕ್ಕಂಥ ಭೈರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವಿಶೇಷವಾಗಿ ಜನನಿ ಚಾರಿಟಬಲ್ ಟ್ರಸ್ಟ್ ಇಂದ ಹನ್ನೆರಡನೇ ವರ್ಷ ಮಾಡ್ತಾ ಇರ್ತಕ್ಕಂಥ ಈ ಒಂದು ದಸರಾ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಿಜವಾಗ್ಲೂ ಏನಿವತ್ತು ಈ ಕಾರ್ಯಕ್ರಮ ಆಗಿದೆ, ಎಂತ ಅದ್ದೂರಿಯಾದಂತ ಕಾರ್ಯಕ್ರಮ, ಅದ್ಭುತವಾದಂತ ಕಾರ್ಯಕ್ರಮನ ಮಾಡಿದ್ರೆ ಸಾಕ್ಷಾತ್ ವರುಣ ದೇವರ ಆಶೀರ್ವಾದ ಇವತ್ತು ಈ ಕಾರ್ಯಕ್ರಮಕ್ಕೆ ಸಿಕ್ಕಿದೆ. ವರುಣ ದೇವರ ಒಂದು ಈ ಒಂದು ಮಳೆಯಲ್ಲಿ ಗಂಗಾ ತಾಯಿಯ ಆಶೀರ್ವಾದ ನಮ್ಮ ತಾಲೂಕೆಲ್ಲ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಮಳೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನನಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಇದೇ ತಿಂಗಳು, ಕಳೆದ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಾವೇನು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಯೋಜನೆ ಮಾಡಿದ್ವಿ, ಅದರ ಪ್ರಯುಕ್ತವಾಗಿ ಇವತ್ತು ನಮ್ಮ ನಗರನ ಸ್ವಚ್ಛವಾಗಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಜೋರಾದ ಚಪ್ಪಾಳೆ ಮುಖಾಂತರ ಜನನಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಕೋರ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇವತ್ತು ವಿಶೇಷವಾಗಿ ನಾವು ಹನ್ನೆರಡು ವರ್ಷಗಳಿಂದ ಈ ಜೆ ಸಿ ವೃತ್ತದ ಹೂಮಂಡಿ ಸರ್ಕಲಲ್ಲಿ ನಾವು ಆ ತಾಯಿನ ಪ್ರತಿಷ್ಠಾಪನೆ ಮಾಡಿ ಪೂಜಾ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ವಿ. ಇವತ್ತು ಹತ್ತನೇ ದಿನ ಪೂಜಾ ಕಾರ್ಯಕ್ರಮ, ವೈಷ್ಣವಿ ಫ್ಲವರ್ ಅಂತ ಸುರೇಶ್ ಕುಮಾರು ಅಂದರೆ ಸೋಲಪ್ಪ ಅವ್ರ ಮಗ ಸುರೇಶ್ ಕುಮಾರ್ ಪೂಜಾ ಕಾರ್ಯಕ್ರಮ, ಅವ್ರು ವಿಶೇಷವಾಗಿ ಒಂದು ಪೂಜಾ ಕಾರ್ಯಕ್ರಮ ಮಾಡ್ತಾರೆ. ಅದೇ ರೀತಿಯಾಗಿ ಇಂದು ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಆದಂಥ ಬಿ ಎನ್ ಬಚ್ಚೇಗೌಡರ, ಮಾಜಿ ಸಂಸದರು ಆದಂಥ ಬಿ ಎನ್ ಬಚ್ಚೇಗೌಡರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬನ ಯಾಕಂದರೆ ನಾವು ಅವ್ರ ಜೊತೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ರಾಜಕೀಯ ಮಾಡ್ಕೊಂಡ್ಬಂದಿದ್ದೀವಿ. ನಾವು ಅವ್ರ ಹುಟ್ಟುಹಬ್ಬನ ಒಂದು ಈ ನವರಾತ್ರಿನಲ್ಲಿ ಸೆಲೆಬ್ರೇಷನ್ ಮಾಡೋಂಥ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಏನು ನಗರಸಭೆಯಲ್ಲಿ ಕ ಪೌರ ಕಾರ್ಮಿಕರು ಮಹಿಳೆಯರು, ಯಾಕಂದರೆ ಈ ನವರಾತ್ರಿ ತಾಯಿ ಪೂಜೆ, ತಾಯಿ ಹಬ್ಬ, ಚಾಮುಂಡೇಶ್ವರಿ ಹಬ್ಬ, ಆ ಹಬ್ಬದಂದು ಏನು ನಮಗೋಸ್ಕರ ನಮಗೋಸ್ಕರ ಇಡೀ ಟೌನ್ನ ಒಂದು ಮಗುನಂತೆ ಕ್ಲೀನ್ ಮಾಡೋಂಥ, ಸ್ವಚ್ಛತೆ ಮಾಡೋಂಥ ಪೌರ ಕಾರ್ಮಿಕರ ಮಹಿಳೆಯರನ್ನ ಪ್ರತಿಯೊಬ್ಬರನ್ನೂ ಕರೆಸಿ ಅವರಿಗೆ ಒಂದು ಒಂದು ಬಿ ಎನ್ ಬಚ್ಚೇಗೌಡರ ಪರವಾಗಿ, ಅವ್ರ ಹುಟ್ಟುಹಬ್ಬದ ಪರವಾಗಿ ಒಂದು ಕೊಡುಗೆ ಕೊಟ್ಟು, ಒಂದು ಒಂದು ಗಿಫ್ಟ್ ಕೊಟ್ಟು, ಮತ್ತು ಸುಮಾರು ಒಂದು ಒಂದು ಹತ್ತತ್ರ ಒಂದು ಸಾವಿರ ಜನಕ್ಕೆ ಒಂದು ಎಲ್ಲರಿಗೂ ಒಂದು ಕಾಣಿಕೆಯನ್ನು ಎಮ್ ಬಿ ಎನ್ ಬಚ್ಚೇಗೌಡರ ಹುಟ್ಟುಹಬ್ಬಕ್ಕೆ ಒಂದು ಗಿಫ್ಟ್ ಕೊಟ್ಟು, ಒಂದು ಹುಟ್ಟುಹಬ್ಬನ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಮತ್ತು B B V B B V ಬೈರೇಗೌಡರ ನೇತೃತ್ವದಲ್ಲಿ ಎಲ್ಲ ನಮ್ಮ ಸಂಗಡಿಗರು, ಯಾಕಂದರೆ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಲಿ, ನಮ್ಮ ಸ್ನೇಹಿತರ ಬಳಗ ನನ್ನಷ್ಟೇ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಿದಂಥ ಸ್ನೇಹಿತರ ಬಳಗದೊಂದಿಗೆ ಅದ್ಧೂರಿಯಾಗಿ ಕಾರ್ಯಕ್ರಮ ಆಯಿತು. ಆ ಗಂಗಮ್ಮ ಮಳೆ ಸ್ವಲ್ಪ ಅಡಚಣೆ ಆದ್ರೂ ಮತ್ತೆ ಕಾರ್ಯಕ್ರಮ ಶುರುವಾಗಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ನಮ್ಮ ಸ್ನೇಹಿತರು, ಮಿತ್ರರು ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು.
ಸರ್, ಇವತ್ತು ವಿಶೇಷವಾಗಿ ಚಿರೋಟಿ ಊಟ ಹಾಕ್ಸಿದ್ರ, ಎಷ್ಟು ಜನಕ್ಕೆ ಮಾಡ್ತೀರಿ ಸರ್?
ಸರ್, ವಿಶೇಷವಾಗಿ ನಮ್ಮ ಸುರೇಶ್ ಕುಮಾರ್ ಅವರು ಅವರು ಫ್ಲವರ್ ಮ ಏನು ಏನು ಹೂ ಬೆಳೆಗಾರರ ಒಂದು ಅಧ್ಯಕ್ಷರಾಗಿದ್ದಾರೆ ಈಗ. ಅವರು ಪ್ರತಿ ವರ್ಷ ಇದೇ ಪ್ರಸಾದ, ಸ್ಪೆಷಲ್ ಪ್ರಸಾದ. ಅವ್ರು ಎಷ್ಟು ಪ್ರಸಾದಕ್ಕೆ ಇಂಟ್ರೆಸ್ಟ್ ತಗೋತಾರೆ ಅಂದರೆ, ನಾವೇನ ಕಾರ್ಯಕ್ರಮ ಮಾಡಿದ್ರೆ ನಾವೇನೋ ಒಂದು ಪ್ರಮ ಎಷ್ಟು ನಾವು ಅದನ್ನು ಮುತುವರ್ಜಿ ತಗೋತೀವಿ, ಪ್ರಸಾದಕ್ಕೆ ಅಷ್ಟು ಮುತುವರ್ಜಿ ತಗೋತಾರೆ. ಇಲ್ಲ ಅಂದರೂ ಇವಾಗ ಬರೀ ಒಂದು ಈ ಒಂದು ದಿವಸ ಪ್ರಸಾದಕ್ಕೆ ಇಲ್ಲಾಂದರೂ ಎರಡರಿಂದ ಎರಡೂವರೆ ಲಕ್ಷ ಅವರು ಖರ್ಚು ಮಾಡಿರ್ತಾರೆ ನಮ್ಮ ಸುರೇಶ್ ಕುಮಾರ್ ಅವರು. ಅಷ್ಟು ಆ ಪ್ರಸಾದಕ್ಕೇ ಒತ್ತು ಒತ್ತು ಕೊಡ್ತಾರೆ ಸುರೇಶ್ ಕುಮಾರ್ ಅವರು.
ಸರ್, ಅದ್ಭುತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ದೇವ್ರ ವೇಷ ಎಲ್ಲ ಹಾಕಿ ಮಾಡಿ.
ಹಾಂ ಸರ್ ಸರ್ ಈಗ ಏನಂದರೆ ಇವತ್ತು ನವರಾತ್ರಿಗಳ ಒಂದು ಆಯುಧ ಪೂಜೆ ದಿನ. ಇವತ್ತು ಈ ನವರಾತ್ರಿ ಆಯುಧ ಪೂಜೆ ದಿನಗಳಲ್ಲಿ ಏನು ಆ ತಾಯಿ ಚಾಮುಂಡೇಶ್ವರಿ ಒಂದು ವೇಷ ಧರಿಸಿ ಮತ್ತು ಏನೋ ಒಂದು ಭರತನಾಟ್ಯ ಇರ್ಬೋದು, ಏನು ಆ ಶಕ್ತಿ ಒಂದು ಆ ನೃತ್ಯಗಳೇ ನೋಡಿದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರ್ತದಂತ ಏನು ಕೋಲಾರ ರಮೇಶ್ ಅವರು ಭಾಳ ಅದ್ಭುತವಾಗಿ ಡ್ಯಾನ್ಸ್ ಕಾರ್ಯಕ್ರಮ ಕೊಟ್ಟರು.